ವೈದ್ಯ ಮಹೇಂದ್ರ ರೆಡ್ಡಿಯಿಂದ ಪತ್ನಿಗ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೊಲೆ ಇದೆಯಲ್ಲ, ಬಗೆದಷ್ಟು ಬಯಲಾಗ್ತಾ ಇದೆ, ಬಗೆದಷ್ಟು ಬಯಲಾಗ್ತಾ ಇದೆ. ಈಗ ಪೊಲೀಸರ ಮುಂದೆ ಮಹೇಂದ್ರ ರೆಡ್ಡಿ ಯಾವ ರೀತಿಯಾಗಿ ಒಪ್ಕೊಂಡ್ಬಿಟ್ಟಿದ್ದಾನೆ ಅಂತಂದ್ರೆ, ಮಾರತಳ್ಳಿ ಪೊಲೀಸರು ತನಿಖೆ ಮಾಡಬೇಕಾದಂತ ಸಂದರ್ಭದಲ್ಲಿ ಬಾಯಿ ಬಿಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸ್ಫೋಟಕವಾದಂತ ಮಾಹಿತಿ ಇದೀಗ ಬಹಿರಂಗ ಆಗಿದೆ. ಏನಪ್ಪಾ ಅಂತಂದ್ರೆ, ಪತ್ನಿ ಕೃತಿಕಾ ಕೊಂದಿದ್ದು ನಾನೇ ಅಂತ ತಪ್ಪೊಪ್ಪಿಕೊಂಡಿದ್ದಾನೆ. ಕೊಲೆಯ ಪ್ರಮುಖ ಕಾರಣ ಹಿಂದಿನ ಪ್ಲಾನ್ ಅನ್ನ ಸಂಪೂರ್ಣವಾಗಿ ಪತ್ತೆ ಹಚ್ಚುವಂತ ಕೆಲಸ PI ಮಾಡಿದ್ದಾರೆ. I have killed in Krithika ಎಂದು ಮೆಸೇಜ್ ಮಾಡಿದಂತ ಆರೋಪಿ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಮೆಸೇಜ್ ಅನ್ನ ಕಳಿಸಿದ್ದಾನೆ. ನಾನು ಕೊಲೆ ಮಾಡಿಬಿಟ್ಟಿದ್ದೀನಿ, ಕೃತಿಕಾನನ್ನ ಕೊಲೆ ಮಾಡಿಬಿಟ್ಟಿದ್ದೀನಿ. ಮೊಬೈಲ್ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಸ್ಫೋಟಕವಾದಂತಹ ಮಾಹಿತಿ ಬಹಿರಂಗ ಆಗಿರುವಂಥದ್ದು. ಅರೆ ಏನಪ್ಪಾ ಗಂಡ ಹಿಂಗ್ ಮಾಡಿಬಿಟ್ನಲ್ಲ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಿದ್ದೀವಿ, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರ ಗಮನಿಸ್ತಾ ಹೋದಾಗ ಕೃತಿಕಾ ರೆಡ್ಡಿ ಕೊಲೆ ಕೇಸ್ ಇದೆಯಲ್ಲ, ಸಾಕಷ್ಟು ಸಂಚಲನ ಮೂಡಿಸುವಂತ ಕೆಲಸ ನಡೀತಾ ಇತ್ತು. ನೋಡಿ, ಕೊಲೆಗೆ ಪ್ರಮುಖವಾದಂತ ಕಾರಣ ಹಿಂದಿನ ಪ್ಲಾನ್ ಅನ್ನ ಸಂಪೂರ್ಣವಾಗಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. I have killed in Krithika ಅಂತ ಮೆಸೇಜ್ ಕೂಡ ಮಾಡಿದಂತೆ ಆರೋಪಿ. ಈಗ ಯಾರಿಗೆ ಮೆಸೇಜ್ ಮಾಡಿದ, ಏನ್ ಕತೆ ಅನ್ನೋದು ಅಂದ್ರೆ ಯಾವ ರೀತಿಯಾಗಿ ಸಿಕ್ಕಾಕೊಳ್ತೀನಿ ಅಂತ ಗೊತ್ತಿದ್ರೂ ಕೂಡ ಸಂಪೂರ್ಣವಾಗಿ ಮೊಬೈಲ್ ಡಾಟಾನ ಡಿಲೀಟ್ ಮಾಡುವಂತ ಕೆಲಸವನ್ನ ಮಾಡ್ದ. ಆದ್ರೆ ಪೊಲೀಸ್ ಅಧಿಕಾರಿಗಳು ಬಿಡ್ತಾರೇನ್ರಿ? ಎಷ್ಟೇ ಮೊಬೈಲ್ ಡಾಟಾ ರಿಟ್ರೀವ್ ಮಾಡಿದಾಗ ಅದೆಲ್ಲವೂ ಕೂಡ ಬಹಿರಂಗ ಆಗಿದೆ. ಅವನ್ ಎಂಥ ಇದರಲ್ಲೂ ಕೂಡ ಡಿಲೀಟ್ ಮಾಡಲಿ, ಅದನ್ನ ತೆಗೆಸುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ಮಹೇಂದ್ರ ರೆಡ್ಡಿಯ ಫೋನ್ನಲ್ಲಿ ಇತ್ತು ಭಯಾನಕ ಸಾಕ್ಷಿ. ಹಾಗಾದ್ರೆ ಯಾರಿಗೆ ಕಳಿಸಿದ್ದ, ಯಾರೀತ, ಏನು, ಯಾವಾಗಿಂದ ಪರಿಚಯ, ಯಾಕಂದ್ರೆ ಕೃತಿಕಾಗೂ ಇವ್ರಿಗೆ ಏನಾದ್ರೂ ಒಂದ್ ಕಡೆ ಸಂಬಂಧ ಇತ್ತ, ಈ ರೀತಿ ಆದಂತ ಪ್ರಶ್ನೆ. ಯಾಕಂದ್ರೆ ಕೃತಿಕಾಳನ್ನ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಯಾಕೆ ಮೆಸೇಜ್ ಮಾಡ್ದ, ಇವೆಲ್ಲವೂ ಕೂಡ ಇದೀಗ ಬಹಿರಂಗ ಆಗುವಂತ ಕೆಲಸಗಳು ಮಾತ್ರ ಬಾಕಿ ಇದೆ. ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣ ಇದೆಯಲ್ಲ, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು, ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇದೆ. ಮಾರತಹಳ್ಳಿ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಸ್ಫೋಟಕವಾದಂತ ಮಾಹಿತಿಗಳನ್ನ ಬಹಿರಂಗಪಡಿಸಿದ್ದಾನೆ. ನೋಡಿ, ಈ ರೀತಿಯಾಗಿ ನನ್ನ ಹೆಂಡತಿಯನ್ನ ಕೊಂದೆ ನಾನು, ಯಾಕೆ, ಏನು ಕತೆ ಅಂತ ಒಂದಿಷ್ಟು ಮುಂದಿನ ವಿಚಾರಗಳಲ್ಲೂ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಅಧಿಕೃತವಾಗಿ ಸಂಪೂರ್ಣವಾಗಿ ಹೇಳುವಂತ ಕೆಲಸ ಮಾಡ್ತಾ ಇಲ್ಲ. ಅಂತಂದ್ರೆ ದಿನಕ್ಕೊಂದು ಮಾತು, ನನಗೆ ಗೊತ್ತಿಲ್ಲ ಅನ್ನುವಂಥದ್ದು, ಅದಾದ ನಂತರ ನಾನು ಇದಕ್ಕೋಸ್ಕರ ಮಾಡಿದೆ, ನಾನು ಹಂಗೆ ಮಾಡಿದೆ, ನಾನು ಹಿಂಗೆ ಮಾಡಿದೆ, ಸೇಡನ್ನ ತೀರಿಸ್ಕೊಳ್ಳೋಕ್ಕೋಸ್ಕರ ಹಿಂಗೆ ಮಾಡಿದೆ ಅಂತ ಸಾಕಷ್ಟು ಜನ, ಅದರಲ್ಲೂ ಪ್ರಮುಖವಾಗಿ ಮಹೇಂದ್ರ ರೆಡ್ಡಿ ಹೇಳಿದಂಥ ಮಾತುಗಳಿಗೆ ನಂಬ್ಕೊಂಡ್ಬಿಟ್ಟಿದ್ರು. ಆದ್ರೆ ಇದರ ಹಿಂದಿನ ಕಥೆನೇ ಬೇರೆ ಇರ್ಬೋದು ರೀ ಮೋಸ್ಟ್ಲಿ. ಯಾಕೆ ಕೃತಿಕಾ ರೆಡ್ಡಿನ ಕೊಲೆ ಮಾಡಿದ್ರು ಹಾಗಾದ್ರೆ, ಮದುವೆ ಯಾಕಾದ್ರು ಹಾಗಾದ್ರೆ, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅವರ ತಂದೆ ತಾಯಿಯೂ ಕೂಡ ಅದನ್ನೇ ಕೇಳ್ತಾ ಇರುವಂಥದ್ದು. ಯಾಕಪ್ಪ ಹಾಗಾದ್ರೆ ನನ್ನ ಮಗಳನ್ನ ನೀನು ಕೊಲೆ ಮಾಡಬೇಕಾಗಿದ್ರೆ ಯಾಕೆ ಮದುವೆ ಆದೆ, ಮದುವೆ ಆಗುವ ಅವಶ್ಯಕತೆ ಇತ್ತ, ಅದೆಲ್ಲವೂ ಕೂಡ ನಿನಗೆ ಬೇಕಾಗಿತ್ತ? ಸುಖ ಸುಮ್ಮನೆ ಮದುವೆ ಹಾಕೊಂಡು ಒಬ್ಬ ಜೀವನವನ್ನು ಹಾಳು ಮಾಡುವಂಥ ಕೆಲಸ ಮಾಡಿಬಿಟ್ರಲ್ಲ, ಒಬ್ಬರ ಜೀವವನ್ನು ತೆಗೆಯುವಂಥ ಕೆಲಸವನ್ನು ಮಾಡಿಬಿಟ್ರಲ್ಲ ಅಂತ ಇದೀಗ ಗೋಳಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, I have killed in Krithika ಅಂತ ಮೆಸೇಜ್ ಕೂಡ ಮಾಡಿದಾನಂತೆ. ಅದು ಮೆಸೇಜಲ್ಲಿ ಸಂಪೂರ್ಣವಾಗಿ ಆ ವ್ಯಕ್ತಿ ಕಳಿಸಿದನು. ಯಾರು ಆ ವ್ಯಕ್ತಿ ಅನ್ನುವಂಥದ್ದು ಒಂದಿಷ್ಟು ಪೊಲೀಸ್ ಇಲಾಖೆ ಸಂಪೂರ್ಣವಾದ ತನಿಖೆ ನಡೀತಾ ಇದೆ. ಮೊಬೈಲ್ ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಸ್ಫೋಟಕವಾದಂಥ ಮಾಹಿತಿಗಳು ಬಹಿರಂಗ ಆಗುವಂಥ ಕೆಲಸ ಆಗಿದ್ದಾರೆ. ಸ್ಫೋಟಕವಾದಂಥ ಮಾಹಿತಿಗಳು ನೋಡಿ, ಪ್ರಮುಖವಾಗಿ ಯಾಕೆ ಮಾಡದೆ ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋದಾಗ ಬಗೆದಷ್ಟು ಬಯಲಾಗ್ತಾ ಇದೆ. ಮಹೇಂದ್ರ ರೆಡ್ಡಿಯ ಒಂದೊಂದು ಕರಾಳ ಮುಖ, ಅವನ ಯಾವ ರೀತಿಯಾಗಿ ಹ್ಯಾಬಿಟ್ ಇತ್ತು, ಯಾಕೆ ಮಾಡ್ದ ಅನ್ನುವಂಥದ್ದು ಸಂಪೂರ್ಣವಾಗಿ ಬಗೆದಷ್ಟು ಬಯಲಾಗ್ತಾ ಇದೆ. ನೋಡಿ, ಕೊಲೆ ಪ್ರಮುಖ ಕಾರಣಗಳನ್ನ ನೋಡ್ತಾ ಹೋದಾಗ ಹಿಂದಿನ ಪ್ಲಾನ್ ಕೂಡ ಏನಾಗಿತ್ತು ಇಂದು, ಅದೆಲ್ಲವೂ ಕೂಡ ಇದೀಗ ಒಂದೊಂದಾಗಿ ಒಂದೊಂದಾಗಿ ಹೊರಬರುವಂತ ಕೆಲಸ ಆಗ್ತಾ ಇದೆ. ಈಗ ಮತ್ತೊಂದು ಕಡೆ ಪತ್ನಿಯ ಆರೋಗ್ಯ ಸಮಸ್ಯೆಯಿಂದಾಗಿ ಬೇಸತ್ತಿದಂತ ಆರೋಪಿ ಮಹೇಂದ್ರ, ಆರೋಗ್ಯ ಅನಾರೋಗ್ಯ ಈ ರೀತಿಯಾಗಿ ಒಂದಿಷ್ಟು ಸಮಸ್ಯೆಗಳು ಕಾಡ್ತಾ ಇತ್ತಂತೆ. ಪತ್ನಿಯ ಆರೋಗ್ಯದ ಸಮಸ್ಯೆಯಿಂದಾಗಿ ಬೇಸತ್ತು ಹೋಗ್ಬಿಟ್ಟಿದ್ನಂತೆ ಮಹೇಂದ್ರ. ಬೇಸತ್ತು ಅಂತಂದ್ರೆ ಬೇಸತ್ತು ಹೋಗ್ಬಿಟ್ಟಿದ್ದ. ಪರ್ಸನಲ್ ಲೈಫ್ ಇಲ್ಲದೆ ಕೋಪಗೊಂಡಿದ್ದಂತಹ ಡಾಕ್ಟರ್ ಮಹೇಂದ್ರ ರೆಡ್ಡಿ. ಪರ್ಸನಲ್ ಲೈಫ್ ಬೇಕಾಗಿತ್ತಂದ್ರೆ ಮದುವೆ ಯಾಕಾಗಿತ್ತ ಆಗ್ಬೇಕಾಗಿತ್ತಪ್ಪ ತಂದೆ, ಯಾಕಾದ್ರೂ ಆಗ್ಬೇಕಾಗಿತ್ತು? ಪರ್ಸನಲ್ ಲೈಫ್ ಅಂತಂದ್ರೆ ಹಂಗೆ ಒಂಟಿಯಾಗಿ ಇಟ್ಕೊಂಡು ಇರಬಹುದಾಗಿತ್ತು. ಈಗ ಪರ್ಸನಲ್ ಲೈಫ್ ಇಲ್ಲದೆ ಕಾರಣದಿಂದಾಗಿ ಕೋಪಗೊಂಡು ಈ ರೀತಿಯಾಗಿ ಮಾಡ್ತೀರಾ ಅಂತಂದ್ರೆ ಎಲ್ಲರ ಮನಸ್ಥಿತಿ ಅದೇ ರೀತಿಯಾಗಿರುತ್ತಾ? ಕೃತಿಕಾ ರೆಡ್ಡಿಗೆ ಡಿವೋರ್ಸ್ ಮಾಡಿದ್ರೆ ಏನೂ ಸಿಗೋದಿಲ್ಲ ಅಂದ್ರೆ ಕೋಪಗೊಂಡಿದ್ನಲ್ಲ. ಮತ್ತೊಂದು ಕಡೆ ಆಸ್ತಿ, ಹಣ, ಹಣದ ಆಸೆ, ವರದಕ್ಷಿಣೆ ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಕೇಳಿಬರುತ್ತೆ. ಕೃತಿಕಾ ರೆಡ್ಡಿಗೆ ಡಿವೋರ್ಸ್ ಕೊಟ್ಬಿಟ್ರೆ ಎಲ್ಲ ಆಸ್ತಿ ತೊಗೊಂಡು ಹೋಗ್ತಾರೆ, ಮನೆ ಕೊಟ್ಟಿದ್ರು ಮನೆ ಕಡೆ ತೆಗೆದುಕೊಂಡು ಹೋಗ್ತಾರೆ, ಏನೋ ಚಿನ್ನಾಭರಣ ಏನು ಕೊಟ್ಟಿದ್ರು ಮದುವೆ ಸಂದರ್ಭದಲ್ಲಿ ಡೌರಿ ಕೊಟ್ಟಿರ್ತಲ್ಲ ಅದೆಲ್ಲವೂ ಕೂಡ ತೆಗೆದು ಹೋಗ್ಬಿಡ್ತಾರೆ, ಆದರೆ ಏನೂ ಸಿಗೋದಿಲ್ಲ. ನ್ಯಾಚುರಲ್ ಡೆತ್ ಅಂತ ಬಿಂಬಿಸುವಂಥ ಪ್ಲಾನ್ ಕೂಡ ಮಾಡಿದ್ನಂತೆ. ಈಗ ಹಿಂಗಾದ್ರೂ ಮಾಡಿ ಒಂದಿಷ್ಟು ಅವಳನ್ನು ಸಾಯಿಸಬೇಕು. ಸಾಯಿಸಿದಾಗ ಏನು ಮಾಡಬೇಕು? ನ್ಯಾಚುರಲ್ ಡೆತ್ ಆಗಬೇಕು. ಆ ನ್ಯಾಚುರಲ್ ಡೆತ್ ಆದಾಗ ಒಂದಿಷ್ಟು ಯಾವುದೇ ರೀತಿಯಾಗಿ ಮರಣೋತ್ತರ ಪರೀಕ್ಷೆ ಮಾಡೋಕ್ಕಾಗಂಗಿಲ್ಲ. ನ್ಯಾಚುರಲ್ ಡೆತ್ ಆಗಿದ್ರೆ ಯಾಕೆ ಸುಮ್ಮನೆ ಮಾಡೋದು ಅಂತ ಒಂದಿಷ್ಟು ಚರ್ಚೆ ಆಗುತ್ತೆ. ಸೊ ಆ ಕಾರಣದಿಂದಾಗಿ ಸಾವನ್ನಪ್ಪಿದ್ದಾರೆ ಅಂತ ಎಲ್ಲರೂ ಕೂಡ ಗೊತ್ತಾಗ್ಬಿಟ್ಟಿತ್ತೆ. ಸೊ ಇವೆಲ್ಲವೂ ಕೂಡ ಒಂದು ಪ್ಲಾನನ್ನು ಮಾಡ್ಕೊಳ್ತಾನೆ. ಕೊಲೆ ಮಾಡಿದಾಗಿ ಮಾಡಿದಂಥ ಸಂದರ್ಭದಲ್ಲಿ ಓರ್ವನಿಗೆ ಮೆಸೇಜ್ ಹಾಕಿದ್ನಲ್ಲ ಈ ಆರೋಪಿ ಮಹೇಂದ್ರ, ಆ ವ್ಯಕ್ತಿ ಯಾರೀ ಹಾಗಾದ್ರೆ? ಮಾರತಳ್ಳಿ ಪೊಲೀಸರ ತನಿಖೆ ವೇಳೆ ಸ್ಫೋಟಕವಾದಂಥ ಒಂದಿಷ್ಟು ಮಾಹಿತಿಗಳನ್ನು ಬಿಡುವಂಥ ಕೆಲಸವನ್ನ ಮಾಡ್ತಾನೆ. ನೋಡಿ, ಪರ್ಸನಲ್ ಲೈಫು ಅಂತಂದಾಗ ಹೌದ್ರಿ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಆದಂಥ ಪರ್ಸನಲ್ ಲೈಫ್ ಇರುತ್ತೆ. ಮದುವೆ ಆದಂಥ ಸಂದರ್ಭದಲ್ಲಿ ಹೌದಪ್ಪ ಯಾಕಾದ್ರೂ ಮದುವೆ ಆದ್ವಿ, ಏನು ಕತೆ ಅನ್ನುವಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ನಡೀತದೆ. ಚರ್ಚೆ ಆದಾಗ ಬೇಡವಾಗಿತ್ತ, ಬೇಡ ಆಗಿತ್ತಂದರೆ ಡಿವೋರ್ಸ್ ಕೊಡ್ಬೋದಾಗಿತ್ತು. ಅವಳ ಜೀವ ತೆಗೆದು ಅವರ ತಂದೆ ತಾಯಿಗೆ ಒಂದಿಷ್ಟು ಮಗಳನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಮಾಡಿ ನೋಡಿ ಇದೀಗ ತಾನು ಜೈಲ್ ಪಾಲಾಗಬೇಕು, ಇವೆಲ್ಲವೂ ಕೂಡ ಬೇಕಾಗಿತ್ತಾ? ಅದಕ್ಕೆ ಹೇಳೋದು ಕಣ್ರಿ, ಮನುಷ್ಯ ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲೇ ಇರಬೇಕು. ಅದನ್ನು ಬಿಟ್ಬಿಟ್ಟು ಅತಿಯಾಗಿ ಈ ರೀತಿಯಾಗಿ ದುರಹಂಕಾರವನ್ನು ಎಲ್ಲಿ ಮಾಡೋಕೆ ಹೋಗ್ಬಿಡ್ತಾನಲ್ಲ, ತಗಲಾಕೊಂಡು ಇದೀಗ ಕಂಬಿ ಎಣಿಸ್ಬೇಕಾದಂಥ ಪರಿಸ್ಥಿತಿ.
ನೋಡಿ, ಈಗ ನ್ಯಾಚುರಲ್ ಡೆತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೃತಿಕಾ ರೆಡ್ಡಿ ಯಾವಾಗ ಒಂದಿಷ್ಟು ಸಾವನ್ನಪ್ತಾಳೆ, ಆ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಅದು ಆಕ್ಚುಲಿ ಕೊಲೆ ಆದಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಇವಳು ನ್ಯಾಚುರಲ್ ಆಗಿ ಸಾವನ್ನಪ್ಪಿದ್ದಾಳೆ ಅಂತ ಹೇಳ್ತಾರೆ. ಸೊ ಈಗ ನ್ಯಾಚುರಲ್ ಆಗಿ ಸಾವನ್ನಪ್ಪಿದ್ದಾರೆ, ಅದನ್ನು ಯಾವ ರೀತಿಯಾಗಿ ಬಿಂಬಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಪ್ಲಾನ್ ಅನ್ನು ಮಾಡ್ತಾನೆ. ಪ್ಲಾನ್ ಏನ್ ಮಾಡ್ತಾನೆ ಅಂತಂದ್ರೆ, ನ್ಯಾಚುರಲ್ ಡೆತ್ ಆಗಿದೆ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಪೋಸ್ಟ್ ಮಾರ್ಟಮ್ ಆಗೋದಿಲ್ಲ, ಮರಣೋತ್ತರ ಪರೀಕ್ಷೆ ಆಗೋದಿಲ್ಲ. ಸೊ ಎಲ್ಲರನ್ನ ಕೂಡ ಅವ್ರ ಕುಟುಂಬಸ್ಥರನ್ನ ಕೂಡ ನಂಬಿಸ್ತಾನೆ, ಅವರಿಗೂ ಕೂಡ ನಂಬಿಸ್ತಾನೆ, ಇವರು ಕೂಡ ನಂಬಿಸ್ತಾನೆ. ಆದರೆ ಅಲ್ಲಿ ಈ ಕೃತಿಕಾ ಅವರ ಅಕ್ಕನ ಗಂಡ ಮಾತ್ರ ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೋ ಇಲ್ಲಿ ಒಂದಿಷ್ಟು ಡೌಟ್ ಹೊಡಿತಾ ಇದೆ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಇಲ್ಲಿ ಸರಿಯಾಗಿ ಯಾಕೋ ಒಂದಿಷ್ಟು ತನಿಖೆ ಆಗಬೇಕಾಗಿರುವಂಥದ್ದು, ಇಲ್ಲಿ ಯಾಕೋ ನನಗೆ ಅನುಮಾನ ಬರ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ FSLಗೆ ಒಂದಿಷ್ಟು ಮಾಹಿತಿಯನ್ನು ರವಾನೆ ಆಗುತ್ತೆ. ಒಂದಿಷ್ಟು ಡೆತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ FSLಗೆ ಗೊತ್ತಾದಾಗ ನೋಡಿ, ಇದು ಅವಳನ್ನ ಚಿತ್ರಹಿಂಸೆ ಕೊಟ್ಟು, ಅಂದರೆ ಔಷಧಿಯನ್ನು ಕೊಟ್ಟು, ಒಂದು ಕಡೆ ಮೆಡಿಕಲ್ ಕೇಸ್ ಅಂತಾರಲ್ಲ ಆ ರೀತಿಯಾದಂಥ ಪರಿಸ್ಥಿತಿ. ಸೊ ಅವ್ರನ್ನ ಕೊಲೆ ಮಾಡಲಾಗಿದೆ ಅಂತ ಹೇಳ್ಬಿಡ್ತಾರೆ. ಈ ಕೊಲೆ ಆದಾಗ ಅರೆ ಕೊಲೆ ಮಾಡಿಬಿಟ್ನ, ನನ್ನ ಅಳಿಯನನ್ನು ನಾನು ಆ ಥರ ನಂಬಿದ್ದನ್ನಲ್ಲ, ಅಷ್ಟೊಂದು ನಂಬಿಕೊಂಡು ನನ್ನ ಮಗಳನ್ನ ನಾವು ಮದುವೆ ಮಾಡಿಕೊಟ್ನಲ್ಲ, ಆದರೆ ಇವನು ಅಳಿಯ ಅಲ್ಲ, ಇವನು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬಿಡ್ತಾರೆ. ಈ ರೀತಿಯಾಗಿ ಪ್ರೆಸ್ ಮೀಟ್ನಲ್ಲೂ ಕೂಡ ಸಹಜವಾಗಿ ಈ ಮಾತುಗಳನ್ನು ಆಡ್ತಾರೆ. ಇದೆಲ್ಲವೂ ಕೂಡ ಆಗುತ್ತೆ. ಯಾವಾಗ 21ನೇ ತಾರೀಕು ಒಂದು ಕಡೆ ಕೊಲೆ ಆಗುತ್ತಲ್ಲ, ಕೊಲೆ ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ 21, 22, 23 3 ದಿನಗಳ ಕಾಲ IV ಮೂಲಕ ಏನು ಇಂಜೆಕ್ಷನ್ ಕೊಡ್ತಾನೆ. ಇಂಜೆಕ್ಷನ್ ಕೊಟ್ಟ ನಂತರ ಮುಂದೆ ಏನಾಗುತ್ತೆ ಅಂತಂದ್ರೆ 24ನೇ ತಾರೀಕು ಒಂದು ಕಡೆ ಡೆತ್ ಆಗುತ್ತೆ. ಆ ಡೆತ್ ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಹೇಳೋದೇನಪ್ಪ ಅಂತಂದ್ರೆ, ಅವರು ಇಲ್ಲಿ ನೋಡ್ರಿ, ಪ್ರಮುಖವಾಗಿ 24ನೇ ತಾರೀಕು ಒಂದ್ ಕಡೆ ಡೆತ್ ಆದಾಗ ಇದು ನ್ಯಾಚುರಲ್ ಒಂದ್ ಕಡೆ ಅವತ್ತಿನ ದಿನ ಓರ್ವ ವ್ಯಕ್ತಿಗೆ ಒಂದ್ ಕಡೆ ಮೆಸೇಜ್ ಮಾಡ್ತಾನಂತೆ, ನಾನು ಕೃತಿಕಾನನ್ನ ಕೊಂದು ಬಿಟ್ಟಿದ್ದೇನೆ, ಕೊಲೆ ಮಾಡಿದ್ದೇನೆ, I have killed in Krithika ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೆಸೇಜ್ ಮಾಡಿದ್ದಾನಂತೆ. ಹಾಗಾದ್ರೆ ಯಾರೀ ಸ್ವಾಮಿ ಆ ವ್ಯಕ್ತಿ ಯಾರು? ಮಾರತಹಳ್ಳಿ ಪೊಲೀಸ್ ಅಧಿಕಾರಿಗಳು ತನಿಖೆ ಸಂದರ್ಭದಲ್ಲಿ ಸ್ಫೋಟಕವಾದಂತಹ ಒಂದಿಷ್ಟು ಮಾಹಿತಿ ಹೊರಬಿದ್ದಿದ್ದಲ್ಲ, ವ್ಯಕ್ತಿ ಯಾರು? ಹಾಗಾದ್ರೆ ಆ ವ್ಯಕ್ತಿಯ ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ತೆಗೆದು ಈ ಕೇಸ್ಗೂ ಇದಕ್ಕೂ ಏನ್ ಸಂಬಂಧ ಅವನು, ಅದೆಲ್ಲವೂ ಕೂಡ ಹೊರಬರಬೇಕಾಗಿದೆ. ಎಸ್, ಈಗ ಬಗೆದಷ್ಟು ಬಯಲಾಗ್ತಾ ಇದೆ ಡಾಕ್ಟರ್ ಮಹೇಂದ್ರನ ಕರಾಳ ಮುಖ. ನಂಬಿಸಿ ನಂಬಿಸಿ ಮೋಸ ಮಾಡ್ತಿದ್ದಂತ ಪತಿ ಮಹೇಂದ್ರ, ನಂಬಿಸಿ ನಂಬಿಸಿನೇ ಕೊಲೆ ಮಾಡ್ಬಿಟ್ನಲ್ರಿ ಇಲ್ಲಿ ಪತ್ನಿಗೆ, ನಂಬಿಸಿ ನಂಬಿಸಿ ಮೋಸ ಮಾಡ್ಬಿಟ್ನಂತ. ನೋಡಿ, ಮಹೇಂದ್ರ ರೆಡ್ಡಿ ಹಾಕಿದ ಗೆರೆಯನ್ನ ಯಾವತ್ತೂ ಕೂಡ ಕೃತಿಕಾ ದಾಟಿಲ್ಲಂತೆ, ಯಾವತ್ತೂ ಕೂಡ ದಾಟಿಲ್ಲಂತೆ. ಪತಿ ಮಹೇಂದ್ರ ರೆಡ್ಡಿಯನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ದಳು ಕೃತಿಕಾ. ಯಾವುದನ್ನ ಕೂಡ ಪ್ರಶ್ನೆ ಮಾಡದೆ ಕಣ್ಣು ಮುಚ್ಚಿ ಪತಿಯನ್ನ ನಂಬ್ತಾ ಇದ್ದಳು. ಆ ನಂಬಿಕೆನೇ ಇದೀಗ ಸಾವಿನ ಹಾದಿ ತೋರಿಸ್ಬಿಟ್ಟಿದೆ. ಪತಿಯ ಅತಿಯಾದ ನಂಬಿಕೆ ಕೃತಿಕಾಳ ಸಾವು ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಬಗದಷ್ಟು ಬಯಲಾಗ್ತಾ ಇದೆ ರೀ, ಬಗದಷ್ಟು ಬಯಲಾಗ್ತಾ ಇದೆ ಈ ಯಪ್ಪನ ಕರ್ಮಕಾಂಡ. ಯಾವ ರೀತಿಯಾಗಿ ಕೊಲೆ ಮಾಡ್ದ, ಏನ್ ಕತೆ, ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಡುವಂಥ ಕೆಲಸವನ್ನ ಮಾಡಿದ. ಬರೀ 11 ತಿಂಗಳಷ್ಟೇ ಸಂಸಾರ ಮಾಡಿದ್ದು. ಆ 11 ತಿಂಗಳಲ್ಲೇ ಇವನ ಕರಾಳ ಮುಖ ಯಾವ ರೀತಿಯಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಬಹಿರಂಗಪಡಿಸ್ಬಿಟ್ಟ.
ಕೇವಲ ಕುಟುಂಬದ ಮುಂದೆ ಅಲ್ಲ, ಇಡೀ ಸಮಾಜದ ಮುಂದೆ, ಇಡೀ ಜನರ ಮುಂದೆ ಅವನ ಮುಖ ಏನು ಅನ್ನೋದನ್ನ ಎಲ್ಲವೂ ಕೂಡ ಇಲ್ಲಿ ತೋರಿಸ್ಬಿಟ್ಟಿದ್ದಾನೆ. ನೋಡಿ, ಬಗೆದಷ್ಟು ಬಯಲಾಗ್ತಾ ಇದೆ. ನಂಬಿದಳ್ರಿ ಕೃತಿಕಾ ರೆಡ್ಡಿ. ಮೊದಲನೇದಾಗಿ ಗಂಡನ್ನ ತುಂಬಾ ನಂಬಿದಳು. ಎಷ್ಟರ ಪ್ರೀತಿಯ ಅಂತಂದ್ರೆ ಗಂಡನ ಮೇಲೆ ಬೆಟ್ಟದಷ್ಟು ಪ್ರೀತಿಯನ್ನ ಮಾಡ್ತಾ ಇದ್ಳು. ಆ ಬೆಟ್ಟದಷ್ಟು ಪ್ರೀತಿ ಇದೀಗ ಆ ಬೆಟ್ಟದಿಂದ ಕೆಳಗಿಳಿಸಿ ದುಗುಸ್ದಂಗ ಆಗ್ಬಿಟ್ಟಿದೆ. ನೋಡಿ, ಮಹೇಂದ್ರ ಹಾಕಿದಂಥ ಗೆರೆಗಳನ್ನು ಯಾವತ್ತೂ ಕೂಡ ದಾಟಿರಲಿಲ್ಲ ಅಂತೆ. ಗಂಡ ಏನ್ ಹೇಳ್ತಾನೆ ಅದೆಲ್ಲದಕ್ಕೂ ಕೂಡ ಸೈ ಅಂತ ಇದ್ದಳು. ಕತ್ತೆಗೆ ಕತ್ತೆ, ಕುದುರೆಗೆ ಕುದುರೆ, ಏನ್ ಬೇಕಾದರೂ ನೀವು ಹೇಳಿ. ಸೊ ಸಂಪೂರ್ಣವಾಗಿ ಮಹೇಂದ್ರ ರೆಡ್ಡಿ ಹಾಕ್ತಾ ಇದ್ದಂಥ ಗೆರೆಯನ್ನ ದಾಟ್ತಾ ಇರಲಿಲ್ಲ ಅಂತೆ. ಅಷ್ಟರ ಮೇಲೆ ನಂಬಿಕೆ, ಅಷ್ಟು ನಂಬಿಕೆ ಆತನ ಮೇಲೆ. ಯಾಕಂದ್ರೆ ಮಹೇಂದ್ರ ರೆಡ್ಡಿಯನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ರಲ್ಲ, ಈ ಪ್ರೀತಿ ಈ ಪ್ರೇಮದ ಹೆಸರಿನಲ್ಲಿ ಒಂದ್ ಕಡೆ ಮೂಕರಾಗ್ಬಿಡ್ತಾರೆ, ಒಂದ್ ಕಡೆ ದಿಗ್ಬಂಧನರಾಗ್ಬಿಡ್ತಾರೆ. ಅವ್ರು ಏನ್ ಮಾಡಿದ್ರೂ ಕೂಡ ಚಂದ ಅನ್ಸುತ್ತೆ ನಮಗೆ ಪ್ರೀತಿ ವಿಚಾರದಲ್ಲಿ. ಯಾಕಂದ್ರೆ ಅವ್ರನ್ನ ಒಪ್ಕೊಂಡ್ಬಿಟ್ಟಿರ್ತೀವಿ, ಅವ್ರನ್ನ ಅಪ್ಕೊಂಡ್ಬಿಟ್ಟಿರ್ತೀವಿ ನಾವು. ಅದಕ್ಕೋಸ್ಕರ ನಾವು ಏನ್ ಮಾಡಿದ್ರೂ ಕೂಡ ಚಂದ ಅನ್ಸುತ್ತೆ. ಅದೇ ಇಲ್ಲಿ ಅದೇ ರೀತಿ ಆಗಿರುವಂಥದ್ದು. ಕೃತಿಕಾ ಕೂಡ ಅದೇ, ಅವಳ ಗಂಡನ್ನ ತುಂಬಾ ಪ್ರೀತಿಸಿದ್ಳು, ತುಂಬಾ ನಂಬಿದಳು, ನಂಬಿಕಸ್ಥ ಗಂಡ ಅಂತ ಅನ್ಕೊಂಡಿದ್ಳು. ನನ್ನನ್ನು ತುಂಬಾ ಅದ್ಭುತವಾಗಿ ನೋಡ್ಕೊಳ್ತಾನೆ, ಮುಂದೆ ನಾವು ಒಳ್ಳೆ ಸಂಸಾರವನ್ನ ಮಾಡಬಹುದು ಅಂತ ಅನ್ಕೊಂಡಿದ್ದಳು. ಆದರೆ ಗಂಡನ ತಲೆಯಲ್ಲಿ ಇದ್ದಿದ್ದೇ ಬೇರೆ, ಗಂಡನ ತಲೆಯಲ್ಲಿ ಇದ್ದಿದ್ದೇ ಬೇರೆ ಕಣ್ರಿ. ಗಂಡ ಹೆಂಡತಿಯನ್ನ ಸಾಯಿಸ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದ, ತಂದೆ ತಾಯಿಯ ಸೇಡನ್ನ ತೀರ್ಸ್ಕೊಂಡ್ಬಿಡ್ಬೇಕು ಅಂತ ಮಾಡಿದ್ದ. ಅಯ್ಯೋ, ನನಗೆ ರೋಗೇಶ್ ನನ್ನ ಮದುವೆ ಮಾಡಿಬಿಟ್ರು, ಅವಳಿಗೆ ಹುಷಾರಿಲ್ಲ ಅಂತಂದ್ರು ನನ್ನನ್ನು ಮೋಸ ಮಾಡಿಬಿಟ್ರು, ನನ್ನ ಪರ್ಸನಲ್ ಲೈಫ್ ಇತ್ತು, ನಾನು ಒಂದು ಒಳ್ಳೆ ಕನಸನ್ನ ಕಂಡಿದ್ದೆ, ಹಂಗ ಕನಸು ಕಂಡಿದ್ದೆ, ಹಿಂಗೆ ಕನಸು ಕಂಡಿದ್ದೆ ಅಂತ ಮಹೇಂದ್ರ ರೆಡ್ಡಿ ಒಂದ್ ಕಡೆ ಆರೋಪ. ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಬಾಯಿ ಬಿಡುವಂಥ ಕೆಲಸವನ್ನ ಮಾಡಿದ್ದಾನಂತೆ. ನೋಡ್ರಿ, ನಾನು ಒಂದು ಜೀವನವನ್ನ ಮಾಡಬೇಕು ಅಂತ ಮಾಡಿದ್ದೆ, ಒಳ್ಳೆ ಕನಸನ್ನ ಕಟ್ಕೊಂಡಿದ್ದೆ, ಆದ್ರೆ ಆ ಕನಸಿಗೆ ಸಂಪೂರ್ಣವಾಗಿ ಎಳ್ಳು ನೀರು ಹಾಕುವಂಥ ಕೆಲಸ ಯಾರು ಮಾಡಿದ್ರು? ಕೃತಿಕಾ ತಂದೆ ತಾಯಿ ಮಾಡಿಬಿಟ್ರು. ಹಾಗಾಗಿ ಅವರ ಮೇಲೆ ಸೇಡನ್ನು ತೀರಿಸ್ಕೊಳ್ಬೇಕು ಅಂತಂದ್ರೆ ಆಗೋದಿಲ್ಲ. ಅದಕ್ಕೋಸ್ಕರ ಅವಳ ಮಗಳು ನನ್ನ ಕೈಯಲ್ಲಿ ಸಿಕ್ಕಿದ್ದಾಳೆ, ಹಿಂಗಾದ್ರೂ ಮಾಡಿ ಸೇಡನ್ನು ತೀರಿಸ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ನಂತೆ. ಸೊ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಯಾವಾಗಲೂ ಕೂಡ ಏನೇ ಮಾಡಿದ್ರೂ ಕೂಡ, ಗಂಡ ಸರಿನೋ ಮಾಡಲಿ ತಪ್ಪು ಮಾಡಲಿ ಏನೇ ಮಾಡಿದ್ರೂ ಕೂಡ ಪ್ರಶ್ನೆ ಮಾಡುವಂಥ ಅಧಿಕಾರ, ಆ ನಂಬಿಕೆ ಇತ್ತಲ್ಲ, ಯಾವುದೇ ಏನೇ ಪ್ರಶ್ನೆ ಎಸೆದ್ರು ಕೂಡ ಕಣ್ಣು ಮುಚ್ಚಿ ಪತಿಯನ್ನ ನಂಬ್ತಿದ್ದಳಂತೆ. ನೀವೇನೇ ಹೇಳಿದ್ರು ಗಂಡ ಹೌದು ಇದು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ, ತಪ್ಪಿದೆ ಅಂತಂದ್ರೆ ತಪ್ಪಿದೆ ಅನ್ನುವ ರೀತಿಯಾಗಿ ಆ ರೀತಿಯಾಗಿ ನಂಬ್ತಾ ಇದ್ದಳಂತೆ. ಆದರೆ ಪತಿಯನ್ನ ಅತಿಯಾದ ನಂಬಿಕೆ ಇದೀಗ ಕೃತಿಕಾಳಾಗೆ ಸಾವಿನ ಹಾದಿ ತೋರಿಸ್ಬಿಟ್ಟಿದೆ. ಆ ಕುಟುಂಬ ಕಣ್ಣೀರಲ್ಲಿ ಕೈ ಹಾಕುವಂಥ ಕೆಲಸ ಆಗ್ತಾ ಇದೆ, ಕಣ್ಣೀರು ಹಾಕ್ತಾ ಇದ್ದಾರೆ ರೀ ಇಡೀ ಕುಟುಂಬ. ಮನೆ ಒಂದು ಕಡೆ ಮನೆ ನೆನಪಾಗುತ್ತೆ ಅಂತ ದೇವಸ್ಥಾನಕ್ಕೂ ಕೂಡ ಮನೆ ಕೊಟ್ಬಿಟ್ರು ಅವರು. ಬೇಡ, ನನ್ನ ಮಗಳ ನೆನಪು ಅಲ್ಲಿ ಕಾಡುತ್ತೆ ನನಗೆ, ಆ ಮನೆ ನೋಡಿದಂಗ, ಆ ಮನೆಯಲ್ಲಿ ಓಡಾಡ್ತಿದ್ದಂಥ ಕೃತಿಕಾಳನ್ನ ನೋಡಿದಾಗ ನಿಜವಾಗ್ಲೂ ತುಂಬ ನಮಗೆ ಕಾಡುತ್ತೆ, ಸೊ ಅದಕ್ಕೋಸ್ಕರ ಆ ಮನೆನೇ ನಮ್ಗೆ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಆ ತಂದೆ ತಾಯಿ ಏನು ಮಾಡ್ತಾರೆ, ಆ ಮನೆಯೂ ಕೂಡ ಬೇರೆಯವರಿಗೆ ಒಂದು ಕಡೆ ಹಸ್ತಾಂತರಿಸ್ಬಿಡ್ತಾರೆ. ಎಸ್, ಇದೀಗ I have killed in Kruthika message reveal ಅನ್ನ ಸಂಪೂರ್ಣವಾಗಿ ಇದೀಗ ಆಗಿದೆ. ಒಂದು ಕಡೆ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಅವ್ನು ಮಾಡಿದ, ಏನ್ ಕತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಬಟಾಬೈಲ್ ಆಗ್ತಾ ಇರುವಂಥದ್ದು. ಒಂದು ಕಡೆ ಶುಗರ್ ಲೆವೆಲ್ ಡೌನ್ ಆಗಲು ಮೆಡಿಸನ್ ಕೊಡ್ತಾ ಇದ್ದಂತೆ ಆರೋಪಿ. ಸಂಪೂರ್ಣವಾಗಿ ಮೆಡಿಸನ್ ಏನು ಕೊಡುವಂಥ ಕೆಲಸ ಮಾಡ್ತಿದ್ನಲ್ಲ, ಶುಗರ್ ಒಂದ್ ಕಡೆ ಡೌನ್ ಆಗಿಬಿಟ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಲ್ಲ, ಈ ರೀತಿಯಾಗಿ ನ್ಯಾಚುರಲ್ ಡೆತ್ ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆ ಬಳಿಕ ಒಂದು ಕಡೆ ಮೆಡಿಸನ್ ವರ್ಕೌಟ್ ಆಗ್ತಾ ಇದೆಯಾ ಅಂತ ಒಂದು ಕಡೆ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದಂತೆ. ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ, ಮತ್ತೊಂದು ಕಡೆ ಸುಸ್ತಾಗ್ತಾ ಇದೆಯಾ, ಏನಾಗ್ತಾ ಇದೆ, ಇವಾಗ ಹೇಗಿದೆಯಾ ಅಂತ ಮೆಸೇಜ್ ಮಾಡ್ತಿದ್ದಂತೆ. ಇದು ಪ್ರೀತಿ ಅಲ್ಲ, ನೀನು ಸಾಯ್ತಾ ಇದೆಯಾ, ಇನ್ನೂ ಬದುಕಿದೆಯಾ, ಇನ್ನೂ ಎಷ್ಟು ದಿನಗಳ ಕಾಲ ಬದುಕ್ತೀಯಾ, ಇದು ಯಾವ ರೀತಿಯಾಗಿ ವರ್ಕ್ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ. ಅವನು ಅತಿಯಾದ ಪ್ರೀತಿ ಮಾಡ್ತಾ ಇದ್ರೆ ಇಷ್ಟೆಲ್ಲವೂ ಕೂಡ ಕೇಳ್ತಾ ಇರಲಿಲ್ಲ. ಅವನು ಸುಸ್ತಾಗ್ತಾ ಇದೆಯಾ, ಏನಾಗ್ತಾ ಇದೆ, ಏನಾದರೂ ನಿನಗೆ ಬೇಕಾ ಅಂತ ಕೇಳ್ತಾ ಇರಲಿಲ್ಲ. ಇದು ಬೇರೆ ರೀತಿಯಾದಂಥ ಒಂದಿಷ್ಟು, ಏಕೆಂದರೆ ನೀನು ಸಾಯ್ತಾ ಇದೆಯಾ, ಹೆಂಗಾದ್ರೂ ಮಾಡಿ ಸಾಯಿ ನೀನು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೇಳ್ತಾ ಇದ್ದ. ಅಂದರೆ ಸುಸ್ತಾಗ್ತಾ ಇದೆಯಾ ಅಂದಾಕ್ಷಣ ಒಂದು ಕಡೆ ಸಮಾಧಾನ ಮಾಡ್ಕೊಳ್ತಾ ಇದ್ದಂತೆ. ಸಮಾಧಾನ ಆಯ್ತಪ್ಪ, ಅದೇ ಮೆಡಿಸನ್ ವರ್ಕ್ ಆಗ್ತಾ ಇದ್ದಾರೆ, ಸಮಾಧಾನ ಅನ್ನುವಂಥ ರೀತಿಯಾಗಿ ನಾನು ಸುಸ್ತಾಗ್ತಾ ಇದೆ ಅಂತಂದರೆ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ರಂತೆ ಕೃತಿಕಾ. ನೋಡಿ, ಈ ರೀತಿಯಾಗಿ ಒಂದಿಷ್ಟು ನನಗೆ ನಡೀತಾ ಇದೆ, ಒಂದು ಕಡೆ ಸುಸ್ತಾಗ್ತಾ ಇದೆ, ನಡಿಗಕ್ಕಾಗ್ತಾ ಇಲ್ಲ, ಕಣ್ಣೆಲ್ಲ ಒಂದು ಕಡೆ ಉರಿ, ಈ ರೀತಿಯಾಗಿ ಒಂದಿಷ್ಟು ಮೆಡಿಕಲ್ ಸಮಸ್ಯೆಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಅಂದಾಗ ಸಮಾಧಾನ ಪಡ್ಕೊಳ್ತಾ ಇದ್ದಂತೆ. ಅಷ್ಟರ ಮಟ್ಟಿಗೆ ಬರಗೆಟ್ಬಿಟ್ಟಿದ್ದ ಇವನು. ತಾನು ಕಟ್ಟಿರುವಂಥ ಏನು ಮೆಡಿಸನ್ ಕೊಟ್ಟಿದ್ನಲ್ಲ ಅದೆಲ್ಲವೂ ಕೂಡ ವರ್ಕ್ ಆಯಿತು ಅಂತ ಖುಷಿ ಪಡುವಂಥ ವ್ಯಕ್ತಿ ಇವನು. ಅಂತ ಖುಷಿ ಪಡುವಂಥ ಕೆಲಸವನ್ನ ಮಾಡ್ತಾ ಇದ್ದಂತೆ. ಮೆಡಿಸನ್ ಯಾವಾಗಲೂ ಕೂಡ ಈ ಕೊಟ್ಟಾಗಿನಿಂದವೂ ಕೂಡ ಎಲ್ಲವನ್ನ ಕೂಡ ಅಬರ್ಸವನ್ನ ಏನನ್ನೋದಿದೆ ಅದೆಲ್ಲವೂ ಕೂಡ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗುತ್ತೆ ಅಲ್ಲಿ. ಇನ್ನು ಕೃತಿಕಾಳ ಅತಿಯಾದ ನಂಬಿಕೆ, ಪ್ರೀತಿಯ ಆಕೆಗೆ ಸಾವಿನಿಗೆ ಒಂದು ಕಡೆ ಕಾರಣ ಆಗ್ಬಿಡುತ್ತೆ. I have killed in Kruthika ಎಂದು ಮೆಸೇಜ್ ಮಾಡಿದಂಥ ಆರೋಪಿ ಮೊಬೈಲ್ ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇದೀಗ ಒಂದು ಕಡೆ ರಿವೀಲ್ ಆಗಿದೆ, ಎಲ್ಲವೂ ಕೂಡ ಬೆಳಕಿಗೆ ಬಂದಿರುವಂಥದ್ದು.